Hi friends, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಮನೆಯಲ್ಲಿ ಒಂದು ಟಾಸ್ಕ್ ಶುರುವಾಗಿದೆ. ಟೀಮ್ ಯಾವುದ್ಯಾವುದು ಅಂದರೆ RRR ಮತ್ತು ADK. ADK ಅಂದರೆ ಅಶ್ವಿನಿ, ಧ್ರುವಂತು ಮತ್ತು ಕಾವ್ಯ. RRR ಅಂದರೆ ರಾಶಿಕಾ, ರಕ್ಷಿತಾ ಮತ್ತು ರಘು ಅವರು. ಈ ಟಾಸ್ಕಲ್ಲಿ ಮೊದಲನವರು ರಘು ಟೀಮ್ ಆಡ್ತಾರೆ. ಏನಂದರೆ ಟಾಸ್ಕ್ ಹೆಸರು ಅಂದರೆ ತೆಂಗಿಂದು ಭಾರ ಇರೋ ಮೂಟೆ ಇರುತ್ತೆ, ಅದನ್ನು ಇಬ್ಬರು ಹುಡುಗಿರು ಎತ್ಕೋಬೇಕು. ಆ ಹಗ್ಗ ಕಟ್ಟಿರೋದ್ರಿಂದ ರಘು ಅವ್ರನ್ನ ಮುಂದೆ ಹೋಗ್ತಾರೆ. ಆಮೇಲೆ ಅಲ್ಲಿ ಬಾಲು ಮತ್ತು ಒಂದು ಪೈಪ್ ಥರ ಇಟ್ಟಿರ್ತಾರೆ, ಅದನ್ನು ಒಂದ್ರ ಮೇಲೊಂದು ಜೋಡಿಸ್ಬೇಕು. ಈ ಟಾಸ್ಕಲ್ಲಿ ರಘು ಅವ್ರ ಟೀಮು ಫಸ್ಟ್ ಆಡ್ತಾರೆ. ಬಟ್ ಅವರು ನಿಗದಿತ ಸಮಯದಲ್ಲಿ ಯಶಸ್ವಿ ಆಗೋದಿಲ್ಲ ಜೋಡಿಸೋದಕ್ಕೆ. ನೆಕ್ಸ್ಟು ಧ್ರುವಂತ್ ಟೀಮ್ ಬರುತ್ತೆ ಆಡೋದಕ್ಕೆ. ಧ್ರುವಂತ್ ಟೀಮ್ ಅವರು ಆಲ್ಮೋಸ್ಟು ಚೆನ್ನಾಗಿ ಆಡಿ ಪೈಪು ಮತ್ತು ಬಾಲ್ನ ಒಂದರ ಮೇಲೊಂದು ಜೋಡಿಸಿ ಸಕ್ಸಸ್ಫುಲ್ ಆಗ್ತಾರೆ. ಈ ಆಟದಲ್ಲಿ ಧ್ರುವಂತ್ ಟೀಮು ಗೆದ್ದಿದೆ, ಅಂದರೆ ADK team ಗೆದ್ದಿದೆ, RRR team ಸೋತಿದೆ. ಈಗ ಬಿಗ್ ಬಾಸ್ ಅವ್ರು ಏನು ಹೇಳಿದ್ದಾರೆ ಅಂದರೆ RRR ಟೀಮಿಂದ ಯಾರನ್ನ ಒಬ್ಬರನ್ನ ಔಟ್ ಮಾಡಬೇಕು. ಅಂದರೆ ರಕ್ಷಿತಾ, ರಾಶಿಕಾ ಮತ್ತು ರಘು ಮೂರು ಜನ ಡಿಸ್ಕಷನ್ ಮಾಡಿ ಅದರಲ್ಲಿ ಮೂರು ಜನದಲ್ಲಿ ಒಬ್ಬರು ಯಾರನ್ನ ಆಟದಿಂದ ಹೊರಗುಳಿಬೇಕು. ಈಗ ಆ ಡಿಸ್ಕಷನ್ ನಡೀತಾ ಇದೆ. ಮುಂದಿನ ಬಿಗ್ ಬಾಸ್ ಅಪ್ಡೇಟ್ ಏನೇ ಇದ್ರೂ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. Thank you very much for watching.